ನಿಜಕ್ಕೂ ಮಾಧ್ಯಮಗಳ ಆದ್ಯತೆ ಯಾವುದಾಗಿರಬೇಕು? ಸಿಎಂ ಬದಲಾವಣೆಯ ಅಥವಾ ಜನರ ಸಮಸ್ಯೆಗಳ? ಆ್ಯಕ್ಚುಲಿ ಸಿಎಂ ಬದಲಾವಣೆ ಮಾಡೋದಕ್ಕೆ ಈ ಮಾಧ್ಯಮಗಳು ಇಷ್ಟೊಂದು ಧಾವಂತ ಮಾಡ್ತಾ ಇರೋದು ಯಾಕೆ? ಕರ್ನಾಟಕ ಹಲವಾರು ಜ್ವಲಂತ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದೆ. ಇದ್ರ ಬಗ್ಗೆ ಮಾಧ್ಯಮಗಳು ಯಾಕೆ ಮಾತಾಡ್ತಾ ಇಲ್ಲ? ಕರ್ನಾಟಕದಲ್ಲಿ ಹಲವಾರು ಸಮಸ್ಯೆಗಳು ಇರುವಾಗ, ಜನರ ಸಮಸ್ಯೆಗಳು ಇರುವಾಗ ಮಾಧ್ಯಮಗಳ ಆದ್ಯತೆ ಯಾವುದಾಗಿರಬೇಕು? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ Congress ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಿನಿಂದನೂ ಕೂಡ ಮುಂದಿನ ಮುಖ್ಯಮಂತ್ರಿ ಯಾರು, ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಬಗ್ಗೆ ಚರ್ಚೆಗಳೇ ನಡೀತಾ ಇದೆ. ಇದ್ರ ಜೊತೆ ಜೊತೆಗೆ ಮುಖ್ಯ ಪ್ರತಿಪಕ್ಷವಾಗಿರೋ BJP ಈ ಸರ್ಕಾರ ಪತನದ ಹಗಲು ಕನಸನ್ನ ಕಾಣ್ತಾನೆ ಇದ್ದಾರೆ. ಇನ್ನು ಇವರಿಗಿಂತ ತಾನೇನು ಅನ್ನುವಂತೆ ಕುಮಾರಣ್ಣ ಅವರು ಮುಂದಿನ ಮುಖ್ಯಮಂತ್ರಿ ನಾನೇ ಅಂತ ಮಾತಿನ ಬಾಣಗಳನ್ನ ಬಿಡ್ತಾನೆ ಇದ್ದಾರೆ. ಈ ನಡುವೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ 136 ಸ್ಥಾನಗಳನ್ನ ಗೆದ್ದು ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದ Congress ಪಕ್ಷದಲ್ಲಿಯೂ ಕೂಡ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋ ಪ್ರಶ್ನೆ ವದಂತಿಗಳ ಸಾಮ್ರಾಜ್ಯದಲ್ಲಿ ತೇಲಿ ಬರ್ತಾನೆ ಇದೆ. ಸರ್ಕಾರ ರಚನೆ ಆಗುವಾಗ ವರಿಷ್ಠರ ಸಮ್ಮುಖದಲ್ಲಿ ಮಾಡಿಕೊಂಡ ಒಪ್ಪಂದದಂತೆ ಮೊದಲ 2.5 ವರ್ಷ ಸಿದ್ದರಾಮಯ್ಯನವರು, ನಂತರದ ಅವಧಿಗೆ ಕೆಪಿಸಿಸಿ ಅಧ್ಯಕ್ಷರಾಗಿರೋ DK Shivakumar ಅವರು ಮುಖ್ಯಮಂತ್ರಿ ಆಗಬೇಕಾಗತ್ತೆ. ಹಾಗಂತಾನೆ ಮಾಧ್ಯಮಗಳು, ಅದರಲ್ಲೂ ದೃಶ್ಯ ಮಾಧ್ಯಮಗಳು ನವೆಂಬರ್ ಬಂತು ಅಂದ್ರೆ ಸಾಕು ಸಿದ್ದರಾಮಯ್ಯ ಅವರು DKಶಿ ಅವರಿಗೆ ಬಿಟ್ಕೊಡ್ತಾರೆ, ಅಂದ್ರೆ ಸಿಎಂ ಪಟ್ಟವನ್ನ ಬಿಟ್ಕೊಡ್ತಾರೆ ಅನ್ನೋ ಸುದ್ದಿಗಳನ್ನ ತಮ್ಮ ವಾಹಿನಿಗಳಲ್ಲಿ ಸೃಷ್ಟಿ ಮಾಡ್ತಾನೆ ಇದ್ದಾರೆ. ಕರ್ನಾಟಕ ಹಲವಾರು ಜ್ವಲಂತ ಸಮಸ್ಯೆಗಳ ಸುಳಿಗೆ ಸಿಲುಕೊಂಡಿದೆ. ಈ ಸಲ ಅತಿವೃಷ್ಟಿಯಿಂದ ಕೈಗೆ ಬರೋ ಮುನ್ನಾನೆ ರೈತರ ಬೆಳೆಗಳು ಹಾಳಾಗಿದ್ದಾವೆ. ಬಾಲಕಿಯರ ನಾಪತ್ತೆ ಪ್ರಕರಣಗಳು ಹೆಚ್ಚುತ್ತಾನೆ ಇದೆ. ತೆರಿಗೆ ಹಂಚಿಕೆಯಲ್ಲಿ ಕೇಂದ್ರದಿಂದ ನಿರಂತರವಾಗಿ ಅನ್ಯಾಯ ಆಗ್ತಾನೆ ಇದೆ. ಕನ್ನಡ ಪ್ರಾಥಮಿಕ ಶಾಲೆಗಳು ಒಂದೊಂದಾಗಿ ಮುಚ್ಚಿ ಹೋಗೋ ಅಪಾಯ ಕೂಡ ಇದೆ. ಇಂತಹ ಪರಿಸ್ಥಿತಿಯಲ್ಲಿ ಮಾಧ್ಯಮಗಳ ಆದ್ಯತೆ ಯಾವುದಾಗಿರಬೇಕು? ಮುಖ್ಯಮಂತ್ರಿಗಳು, ಮಂತ್ರಿಗಳು ಮತ್ತು ಪ್ರತಿಪಕ್ಷಗಳ ನಾಯಕರ ಮುಂದೆ ಮೈಕನ್ನ ಹಿಡಿದು ಯಾವ ಪ್ರಶ್ನೆಯನ್ನ ಕೇಳಬೇಕು? ಆದರೆ ಮಾಧ್ಯಮಗಳ ಆದ್ಯತೆ ಬದಲಾಗಿದೆ. ಯಾರೇ ರಾಜಕಾರಣಿಗಳು ಎದುರಿಗೆ ಸಿಕ್ಕರೆ ಮುಂದಿನ ಮುಖ್ಯಮಂತ್ರಿ ಯಾರು, ಸಂಪುಟ ಪುನರ್ರಚನೆ ಯಾವಾಗ ಅನ್ನುವಂತಹ ಪ್ರಶ್ನೆಗಳೇ ಎದುರಾಗ್ತವೆ. ಇಂತಹ ಪ್ರಶ್ನೆಗಳು ಎದುರಾದಾಗ ಸಹಜವಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮುಂದಿನ 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಮತ್ತೊಮ್ಮೆ ಪ್ರಶ್ನೆಯನ್ನ ಕೇಳಿದಾಗ ಅಥವಾ ಮತ್ತೊಮ್ಮೆ ಪ್ರಶ್ನೆ ಬಂದಾಗ ಯಾರು ಮುಖ್ಯಮಂತ್ರಿ ಅನ್ನೋದನ್ನ ಶಾಸಕರು ಮತ್ತು ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ ಅಂತ ಹೇಳ್ತಾರೆ. ಇದೇ ಪ್ರಶ್ನೆಗಳನ್ನ ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಕೇಳಿದಾಗ ವರಿಷ್ಠರ ತೀರ್ಮಾನಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾರೆ. ಈ ನಡುವೆ ಯತೀಂದ್ರ ಸಿದ್ದರಾಮಯ್ಯ ಅವರು ಇತ್ತೀಚೆಗೆ ಬೆಳಗಾವಿಗೆ ಹೋದಾಗ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಭೇಟಿ ಮಾಡಿದ್ರು. ಕಾರ್ಯಕ್ರಮವೊಂದರಲ್ಲಿ ಅವರು ಪಾಲ್ಗೊಂಡಿದ್ರು. ಈ ಸಂದರ್ಭದಲ್ಲಿ ಪತ್ರಕರ್ತರ ಜೊತೆಗೆ ಮಾತನಾಡ್ತಾ ಸಿದ್ದರಾಮಯ್ಯನವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿದ್ರು ಅಂತ ಮಾಧ್ಯಮಗಳಲ್ಲಿ ವರದಿಯಾಯಿತು. ಇದು ದೊಡ್ಡ ಸುದ್ದಿಯಾಗಿ DK Shivakumar ಸೇರಿ ಪ್ರಮುಖ ರಾಜಕಾರಣಿಗಳ ಮುಂದೆ ಪ್ರತಿಕ್ರಿಯೆಗಾಗಿ ಟಿವಿ ಮೈಕ್ಗಳು ಬಂದು ನಿಂತವು. ಅದು ಅವರ ಅಭಿಪ್ರಾಯ ಅನ್ನೋ ಪ್ರತಿಕ್ರಿಯೆಗಳು ಬಂದವು. ಈ ಬಗ್ಗೆ ತಕ್ಷಣವೇ ಸ್ಪಷ್ಟೀಕರಣವನ್ನ ನೀಡಿದ ಯತೀಂದ್ರ ಅವರು, ಸತೀಶ್ ಜಾರಕಿಹೊಳಿ ಅವರು ಮುಂದಿನ ಮುಖ್ಯಮಂತ್ರಿ ಅಂತ ನಾನು ಹೇಳಿಲ್ಲ. ಬದಲಾಗಿ ಸಿದ್ದರಾಮಯ್ಯನವರ ಸೈದ್ಧಾಂತಿಕ ಹಾಗೂ ಅಹಿಂದ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ ಮಾತ್ರ ನಾನು ಹೇಳಿದ್ದೀನಿ ಅಂತ ವಿವರಿಸಿದ್ರು. ಇದು ನಿಜ. ಯತೀಂದ್ರ ಅವರ ವಿಡಿಯೋವನ್ನ ನಾವು ಗಮನಿಸಿದಾಗ ಅವರು ಮುಂದಿನ ಮುಖ್ಯಮಂತ್ರಿ ಅಂತ ಹೇಳಿನೇ ಇರಲಿಲ್ಲ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪತ್ರಕರ್ತರ ಯಾವುದೋ ಪ್ರಶ್ನೆಗೆ ಉತ್ತರವನ್ನ ನೀಡ್ತಾ ಪಕ್ಷದ ಶಾಸಕರ ಬೆಂಬಲ ಇದ್ರೆ ಮಾತ್ರ ಮುಖ್ಯಮಂತ್ರಿ ಅಂತ ಹೇಳ್ತಾ ವರಿಷ್ಠರ ತೀರ್ಮಾನ ಅಂತಿಮ ಅಂತ ಅವರು ಹೇಳಿದ್ರು. ಇದಕ್ಕೆ ಪ್ರತಿಯಾಗಿ DK Shivakumar ಅವರು ಹೈಕಮಾಂಡ್ ತೀರ್ಮಾನನೇ ಕೊನೆದು ಅಂತ ಹೇಳಿದ್ರು. ನಂತರ ಮತ್ತೆ ಸಾವರಿಸ್ಕೊಂಡ್ರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಹೇಳಿದ್ರೆ ಮುಗೀತು ಅಂತ ನನ್ನ ಪ್ರತಿಕ್ರಿಯೆ ಅನಗತ್ಯ ಅಂತ ಹೇಳಿದ್ರು. ಈ ವಿದ್ಯಮಾನಗಳನ್ನೆಲ್ಲ ಗಮನಿಸಿದ್ರೆ ಮಾಧ್ಯಮಗಳಲ್ಲಿ ಬರೋ ಸುದ್ದಿಗಳಂತೆ DK Shivakumar ಕೆಲವರ ಊಹೆಯಂತೆ Congress ಅನ್ನ ಬಿಟ್ಟು BJP ಸೇರೋದು ಸುಳ್ಳು ಅನ್ನೋದು ಖಚಿತ ಆಗುತ್ತೆ. ಜೈಲಿಗೆ ಹಾಕಿ ಒತ್ತಡ ಹೇರಿದಾಗ್ಲೂ ಅವರು BJP ಗೆ ಹೋಗಲಿಲ್ಲ. ಜೊತೆಗೆ ಶಾಸಕರ ಬಹುಮತದ ಬೆಂಬಲವೂ ಕೂಡ ದೊರೆಯೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಿದೆ. ಹೈಕಮಾಂಡ್ ತೀರ್ಮಾನ ಅನ್ನೋದು ಕೇವಲ ಸೋನಿಯಾ ಗಾಂಧಿ, Rahul Gandhi, ಮಲ್ಲಿಕಾರ್ಜುನ್ ಖರ್ಗೆ ಅಥವಾ ದಿಲ್ಲಿಯಲ್ಲಿ ಕುಳಿತ ನಾಲ್ಕೈದು ನಾಯಕರ ತೀರ್ಮಾನ ಅಂತ ಅರ್ಥ ಅಲ್ಲ. ದಿಲ್ಲಿಯಿಂದ ವರಿಷ್ಠರು ಕಳಿಸೋ ವೀಕ್ಷಕರು ಬಂದು ಪ್ರತಿಯೊಬ್ಬ Congress ಶಾಸಕನ ಅಭಿಪ್ರಾಯವನ್ನ ಸಂಗ್ರಹ ಮಾಡಿ ಯಾರಿಗೆ ಬಹುಮತದ ಬೆಂಬಲ ಇದೆಯೋ ಅವರ ಹೆಸರನ್ನ ಅಂತಿಮಗೊಳಿಸಿ ವರಿಷ್ಠರ ಮೂಲಕ ಪ್ರಕಟ ಮಾಡ್ತಾರೆ. ಆ ಧೈರ್ಯದಿಂದಾನೇ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ತಾರೆ. ಇದು ಮಾತ್ರ ಅಲ್ಲದೆ ಪಕ್ಷಕ್ಕೆ ಓಟು ತಂದುಕೊಡೋ ಮಾಸ್ ಲೀಡರ್ ಯಾರು ಅನ್ನೋ ಅಂಶವೂ ಕೂಡ ಪರಿಗಣಿಸಲ್ಪಡುತ್ತೆ. ಈ ಎಲ್ಲ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಇನ್ನೂ 2.5 ವರ್ಷ ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಅನ್ನೋದು ಬಹುತೇಕ ಖಚಿತ ಆಗತ್ತೆ. ಇದೇ ಅಂಶವನ್ನ ಗಮನಿಸಿನೇ ಸಿದ್ದರಾಮಯ್ಯನವರು ಮುಂದಿನ 2028ರ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒತ್ತಡ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಹಾಗೇನೆ DK Shivakumar ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಹೇಳಿದ ಮೇಲೆ ಮುಗೀತು, ನಾನು ಕೂಡ ಅದಕ್ಕೆ ಬದ್ಧ ಅಂತ ಹೇಳ್ತಾರೆ. ಸೊ ನೋಡಿದ್ರಲ್ಲ, ಮುಖ್ಯವಾಗಿ ಮಾಧ್ಯಮಗಳ ಆದ್ಯತೆ ಯಾವುದಾಗಿರ್ಬೇಕು, ಮಾಧ್ಯಮಗಳ ಕೆಲಸ ಏನು, ಮಾಧ್ಯಮಗಳು ಯಾರ ಪರ ತಮ್ಮ ನಿಲುವನ್ನ ಹೊಂದಿರಬೇಕು ಅನ್ನೋದನ್ನೇ ಮಾಧ್ಯಮಗಳು ಇದೀಗ ಮರ್ತು ಹೋಗಿದ್ದಾವೆ. 24/7 ಒಂದೇ ಪಕ್ಷದ ಒಬ್ಬ ವ್ಯಕ್ತಿಯ ಬಗ್ಗೆ ತುತ್ತೂರಿಯನ್ನ ಊದ್ತಾ ಕೂತಿದ್ದಾವೆ. ಮಾಧ್ಯಮಗಳ ನೈಜ ಕೆಲಸವನ್ನೇ ಇಂದಿನ ಮಾಧ್ಯಮಗಳು, ಅದರಲ್ಲಿಯೂ ಕೂಡ ಗೋಧಿ ಮಾಧ್ಯಮಗಳು ಮರ್ತಿದ್ದಾವೆ. ಹಣವನ್ನ ಕೊಡೋರ ಭಜನೆಯನ್ನ ಮಾಡ್ತಾ ನೈಜ ಪತ್ರಿಕೋದ್ಯಮವನ್ನೇ ಇಂದಿನ ಮಾಧ್ಯಮಗಳು ಮರ್ತು ಹೋಗಿದ್ದಾವೆ. ಉದಾಹರಣೆಗೆ ಪಬ್ಲಿಕ್ ಟಿವಿ ರಂಗಣ್ಣ ಅವರನ್ನೇ ತೆಗೆದುಕೊಳ್ಳಿ. ರಂಗಣ್ಣ ಅವರು ತಮ್ಮ ಪ್ರೈಮ್ ಟೈಮ್ ಸ್ಟಾರ್ಟ್ ಆದ ಟೈಮ್ನಿಂದ ಹಿಡಿದು ಅದು ಮುಗಿಯೋವರೆಗೂ ಕೂಡ Congress ಪಕ್ಷವನ್ನ ಟೀಕೆ ಮಾಡ್ತಾ ಮುಗಿಸ್ತಾರೆ. ಇಷ್ಟೇ ಅಲ್ಲ, ಕೆಲವು ವಿಪಕ್ಷಗಳ ವಕ್ತಾರರನ್ನ ಕರೆಸ್ಕೊಂಡು ರಾಜ್ಯದ ಜನರಿಗೆ ಬೇಡದೇ ಇರೋ ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಕಾಲಹರಣ ಮಾಡ್ತಾ ಇದ್ದಾರೆ. ನಿಜವಾದ ಆದ್ಯತೆಗಳನ್ನೇ ಈಗಿನ ಮಾಧ್ಯಮಗಳು ಮರ್ತು ಹೋಗಿದ್ದಾವೆ. ನಿಜಕ್ಕೂ ಮಾಧ್ಯಮಗಳ ಆದ್ಯತೆ ಯಾವುದಾಗಿರ್ಬೇಕು, ಇದನ್ನ ಮಾಧ್ಯಮಗಳೇ ಮರ್ತು ಹೋಗಿದ್ದಾವೆ. ಇದ್ರ ಬಗ್ಗೆ ತಲೆನೇ ಕೆಡಿಸ್ಕೋತಾ ಇಲ್ಲ. ಸದ್ಯದ ಆದ್ಯತೆ ಏನಿದೆ? ಸದ್ಯದ ಆದ್ಯತೆ ಮಳೆ, ಪರಿಹಾರ, ರೈತರ ನೂರಾರು ಸಮಸ್ಯೆಗಳಿದ್ದಾವೆ. ಆದರೆ ಇವೆಲ್ಲವನ್ನ ಬದಿಗಿಟ್ಟು, ಇವೆಲ್ಲವನ್ನ ಮಾಧ್ಯಮಗಳು ಮರೆತು ಸಿಎಂ ಬದಲಾವಣೆಯನ್ನ ಮಾಡಬೇಕು ಅನ್ನುವಂತೆ ಪಣವನ್ನ ತೊಟ್ಟು ನಿಂತಿದ್ದಾವೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.